ನಮಸ್ಕಾರ ವೀಕ್ಷಕರೇ, ನೀವೀಗ ನೋಡ್ತಾ ಇರೋ ಈ ವಿಡಿಯೋ ಹಿಂದೆ ವೀನಸ್ ಮೀಡಿಯಾ ಎನ್ನುವ ವಾಹಿನಿಯಲ್ಲಿ ಒಮ್ಮೆ ಪ್ರಸಾರ ಆಗಿತ್ತು. ಆದರೆ ಆ ವಾಹಿನಿಯ ಮಾಲೀಕರ ಒಂದು ಅಸಹಕಾರದಿಂದಾಗಿ ನಾವು ನಮ್ಮ ಕೆಲಸವನ್ನು ಮುಂದುವರಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಅದರಿಂದಾಗಿ ನಾವು ಆ ಚಾನಲ್ನಲ್ಲಿ ನಾವು ಮಾಡಿದ್ದಂಥ ಎಲ್ಲ ವಿಡಿಯೋಗಳನ್ನು ಡಿಲೀಟ್ ಮಾಡಿದ್ದೀವಿ. ಆದರೆ ಇದೊಂದು ದಾಖಲೆಯಾಗಿ ಉಳಿಬೇಕಾಗಿರುವಂಥ ವಿಡಿಯೋ ಆದ್ದರಿಂದಾಗಿ ನಾವು ಈಗ ಪ್ರಾರಂಭ ಮಾಡಿರುವಂಥ Cinerama Pictures ವಾಹಿನಿಯಲ್ಲಿ ಈ Sahasasimha Savesida Haadi ಹಾಗೂ ಮೂವಿ ಸ್ಪೆಷಲ್ ಸರಣಿಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಹಿಂದೆ ವೀನಸ್ ಮೀಡಿಯಾದಲ್ಲಿ ಈ ಸರಣಿಗಳಿಗಾಗಿ ಮಾಡಿದಂಥ ಎಲ್ಲ ಸಂಚಿಕೆಗಳನ್ನು ನಿಮಗಾಗಿ ಇಲ್ಲಿ ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಈಗಾಗಲೇ ನೀವು ನೋಡಿದರೆ ಸಂತೋಷ, ಮತ್ತೊಮ್ಮೆ ನೋಡಿ ಸಂತೋಷ ಪಡಿ. ಅಕಸ್ಮಾತ್ ನೋಡದೇ ಇರುವಂಥ ಹೊಸ ವೀಕ್ಷಕರಿಗಾಗಿ ಇದನ್ನು ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಮ್ಮ ಜನಪ್ರಿಯ ಕಾರ್ಯಕ್ರಮವಾದ Sahasasimha Savesida Haadiಯ ಮತ್ತೊಂದು ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಈ ಸಂಚಿಕೆಯಲ್ಲಿ vishnuvardhan ಅವರ ಮಾನವೀಯ ಮುಖದ ಅನಾವರಣವನ್ನು ಮಾಡುವ ಸಲುವಾಗಿ ನಮ್ಮ ಕಿರಿಯ ಮಿತ್ರರಾದ ಸಿದ್ದಾಪುರ ಶಿವಕುಮಾರ್ ಅವರು ಬರಹಗಾರ ಬಿ.ಎ. ಮಧು ಅವರನ್ನು ಸಂಪರ್ಕ ಮಾಡ್ತಾರೆ. ಮಧು ಅವರ ಅನುಭವ vishnuvardhan ಅವರ ವಿಚಾರದಲ್ಲಿ ಎಷ್ಟು ಹೃದಯಂಗಮವಾಗಿದೆ ಅನ್ನೋದನ್ನು ಅಕ್ಷರ ರೂಪದಲ್ಲಿ ದಾಖಲಿಸಿದ್ದಾರೆ. ಆ ವಿವರಗಳನ್ನು ಈಗ ನಿಮಗೆ ಕೊಡ್ತಾ ಇದ್ದೀನಿ. ನೋಡಿ, vishnuvardhan ಅವರು ಚಲನಚಿತ್ರ ರಂಗಕ್ಕೆ ಕಾಲಿಟ್ಟಿದ್ದು 1972ರಲ್ಲಿ ವಂಶವೃಕ್ಷ ಹಾಗೂ ನಾಗರಹಾವು ಚಿತ್ರಗಳ ಮೂಲಕ. ಆ ಹೊತ್ತಿಗೆ ಬಿ.ಎ. ಮಧು ಅವರು ಕೇವಲ 14 ವರ್ಷ ವಯಸ್ಸಿನ ಒಬ್ಬ ಯುವಕ. ಅವರ ಎದುರು ಮನೆಯ ಒಬ್ಬ ಮಿತ್ರ ಶಿವಣ್ಣ ಮೈಸೂರಿನಿಂದ ನಾಗರಹಾವು ಚಿತ್ರವನ್ನು ನೋಡಿಕೊಂಡು ಬಂದು ಅದನ್ನು ಅದ್ಭುತವಾಗಿ ವರ್ಣನೆ ಮಾಡಿದಾಗ ಯುವಕ ಮಧು ಅವರ ಮನಸ್ಸಿನಲ್ಲಿ ಕೂಡ ಆ ಚಿತ್ರವನ್ನು ನೋಡಬೇಕು ಅಂತ ಆಸೆ ಹುಟ್ಟುತ್ತೆ. ಕೊನೆಗೆ ತಂದೆ ತಾಯಿಗಳನ್ನು ಕಾಡಿ ಬೇಡಿ ಹಣ ಇಸ್ಕೊಂಡು ಥಿಯೇಟ್ರಿಗೆ ಹೋಗಿ ನುಗ್ಗಿ ಹೇಗೋ ಟಿಕೆಟ್ ತಗೊಂಡು ನಾಗರಹಾವು ಚಿತ್ರವನ್ನು ನೋಡ್ತಾರೆ. ತಮ್ಮ ನೆಚ್ಚಿನ ನಾಯಕನನ್ನು ಕಣ್ ತುಂಬಿಕೊಳ್ತಾರೆ. ನೋಡಿ, ಮುಂದೆ 20 ವರ್ಷಗಳ ನಂತರ ಅದೇ vishnuvardhan ಅವರ ಜೊತೆ ಕೆಲಸ ಮಾಡುವಂಥ ಅವಕಾಶ ಮಧು ಅವರಿಗೆ ಸಿಗುತ್ತೆ. ಮಧು ಅವರು ಒಬ್ಬ ಬರಹಗಾರರು. ಅರಳಿದ ಹೂ ಬಾಡಿತು ಎನ್ನುವ ಒಂದು ಕಾದಂಬರಿಯನ್ನು ಬರೆದಿರ್ತಾರೆ. ಅದು ಸಿದ್ಧಲಿಂಗಯ್ಯನವರ ಕಣ್ಣಿಗೆ ಬಿದ್ದು ಅದನ್ನು ಬಾ ನನ್ನ ಪ್ರೀತಿಸು ಎನ್ನುವ ಒಂದು ಸಿನಿಮಾ ಮಾಡ್ತಾರೆ. ಆ ಸಿನಿಮಾ ಮಾಡುವಾಗ ಕಾದಂಬರಿಕಾರರನ್ನೇ ಅದಕ್ಕೆ ಸಂಭಾಷಣೆಕಾರರನ್ನಾಗಿ ಗೊತ್ತು ಮಾಡ್ಕೋತಾರೆ. ಆ ಕೆಲಸವನ್ನು ಮಧು ಅವರು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ. ಚಿತ್ರ ಯಶಸ್ಸನ್ನು ಕಾಣುತ್ತೆ. ಅಲ್ಲಿಂದ ಮಧು ಅವರ ಚಿತ್ರ ಜೀವನ ಆರಂಭ ಆಗುತ್ತೆ. ನೋಡಿ, ಮೊದಲನೇ ಚಿತ್ರದಲ್ಲಿ ಮಧು ಅವರ ಬರಹದ ಕೈಚಳಕವನ್ನು ನೋಡಿದಂಥ ಸಿದ್ಧಲಿಂಗಯ್ಯನವರು ಮುಂದೆ ಒಂದು ದೊಡ್ಡ ಪ್ರಾಜೆಕ್ಟಿಗೆ ಕೈ ಹಾಕ್ತಾರೆ. ಅದೊಂದು ಮತ್ತೊಂದು ಜೀವನ ಚೈತ್ರ ಅಥವಾ ಭಾಗ್ಯವಂತರು ಆಗಬಹುದಾಗಿದ್ದಂಥ ಸಬ್ಜೆಕ್ಟು. ಅಂದರೆ ಗಂಡ ಹೆಂಡತಿ ಸಂಸಾರದಲ್ಲಿ ವಿರಸ ಮೂಡಿದರೆ ಸಂಸಾರದಲ್ಲಿ ಎಂಥೆಂಥ ಬಿರುಗಾಳಿ ಏಳುತ್ತೆ ಅನ್ನುವಂಥ ಒಂದು ದೊಡ್ಡ ಕಥೆಯನ್ನು ಆರಿಸ್ಕೊಂಡಿರ್ತಾರೆ. ಅದಕ್ಕೆ 6 ತಿಂಗಳು ಕೂತ್ಕೊಂಡು ನಮ್ಮ ಮಧು ಅವರು ಸಿದ್ಧಲಿಂಗಯ್ಯನವರ ಜೊತೆಯಲ್ಲಿ ಚಿತ್ರಕಥೆಯನ್ನು ಸಿದ್ಧ ಮಾಡ್ತಾರೆ, ಸಂಭಾಷಣೆಯನ್ನು ಬರೀತಾರೆ. ಕೊನೆಗೆ ಸಿದ್ಧಲಿಂಗಯ್ಯನವರು ಅಲ್ಲಿಯವರೆಗೂ ಆ ಚಿತ್ರದ ನಾಯಕರು ಯಾರು ಅಂತ ಹೇಳಿರೋದಿಲ್ಲ. 6 ತಿಂಗಳಾದ ಮೇಲೆ ನಾಳೆ ಸಿದ್ಧವಾಗಿರಿ, ಈ ಕಥೆಯನ್ನು ವಿಷ್ಣು ಅವರಿಗೆ ಹೇಳಬೇಕು ಅಂತಾರೆ. ಮಧು ಅವರು ಒಂದು ರೀತಿಯಲ್ಲಿ ಥ್ರಿಲ್ ಆಗ್ತಾರೆ. ಯಾಕೆಂದರೆ ತಮ್ಮ 14ನೇ ವರ್ಷದಲ್ಲಿ ನಾಗರಹಾವು ಚಿತ್ರವನ್ನು ನೋಡಿ ವಿಷ್ಣುವನ್ನು ಮೆಚ್ಕೊಂಡಿರ್ತಾರೆ. ಅಂಥ ಒಬ್ಬ ಮೇರು ನಟನ ಚಿತ್ರಕ್ಕೆ ನಾನು ಕೆಲಸ ಮಾಡ್ತೀನಿ ಅನ್ನೋದೇ ಅವರಿಗೆ ಒಂದು ರೋಮಾಂಚನವನ್ನು ತಂದಿರುತ್ತೆ. ಮರುದಿನ ಸಿದ್ಧಲಿಂಗಯ್ಯ ಹಾಗೂ ಸಹಾಯಕರ ಜೊತೆಯಲ್ಲಿ ಮಧು ಅವರು ಕೂಡ vishnuvardhan ಅವರ ಮನೆಗೆ ಹೋಗ್ತಾರೆ. ಎಂದಿನಂತೆ ವಿಷ್ಣು ಅವರು ಮುಗುಳು ನಗೆಯೊಂದಿಗೆ ಅವರನ್ನು ಸ್ವಾಗತಿಸಿ ಕೂತು ತನ್ಮಯತೆಯಿಂದ ಕಥೆಯನ್ನು ಕೇಳ್ತಾರೆ. ಅವರೇನೋ ಮಾಡೋದಕ್ಕೆ ಸಿದ್ಧವಾಗಿರ್ತಾರೆ, ಆದರೆ ಕಾರಣಾಂತರಗಳಿಂದ ಆ ಚಿತ್ರ ಟೇಕ್ ಆಫ್ ತೆಗೆದುಕೊಳ್ಳಲ್ಲ. ಮಧು ಅವರಿಗೆ ತುಂಬ ನಿರಾಸೆ ಆಗುತ್ತೆ, ವಿಷ್ಣು ಅವರ ಜೊತೆ ಕೆಲಸ ಮಾಡ್ಬೋದು ಅನ್ನುವಂಥ ಒಂದು ಅವಕಾಶ ತಪ್ಪಿ ಹೋಯ್ತಲ್ಲ ಅಂತ. ಇದಾದ ಮೇಲೆ ಮಧು ಅವರಿಗೆ ಮತ್ತೊಂದು ಅವಕಾಶ ಸಿಗುತ್ತೆ, ಕರ್ಪೂರದ ಗೊಂಬೆ. ಅದೊಂದು ಅಣ್ಣ ತಂಗಿಯರ ಅನುಬಂಧದ ಕತೆ. ವಿಷ್ಣು ಅವರು ಅಣ್ಣನಾಗಿ, ಶ್ರುತಿ ಅವರು ತಂಗಿಯಾಗಿ ಪಾತ್ರ ನಿರ್ವಹಿಸಬೇಕಾಗಿರುತ್ತೆ. ಆದರೆ ನಿರ್ಮಾಪಕರು ಹಾಗೂ vishnuvardhan ಅವರ ನಡುವೆ ಯಾವುದೋ ವ್ಯವಹಾರದ ವಿಚಾರದಿಂದಾಗಿ ರಾತ್ರೋರಾತ್ರಿ ಅಕ್ಕ ತಂಗಿಯರ ಕಥೆಯಾಗಿ ಬದಲಾಗುತ್ತೆ. ಆ ಚಿತ್ರಕ್ಕೆ ಬಿ.ಎ. ಮಧು ಅವರು ಕೆಲಸ ಮಾಡ್ತಾರೆ. ಚಿತ್ರವೇನೋ ಶತದಿನೋತ್ಸವವನ್ನು ಆಚರಿಸುತ್ತೆ, ಆದರೆ ವಿಷ್ಣು ಅವರ ಜೊತೆ ಕೆಲಸ ಮಾಡುವಂಥ ಒಂದು ಕನಸು ಕನಸಾಗಿಯೇ ಉಳಿಯುತ್ತೆ. ಆದರೆ ಕಾಲ ಬರುವವರೆಗೆ ಕಾಯ್ತಾರೆ. ಕೊನೆಗೆ ಅದು ಜಯಶ್ರೀದೇವಿಯವರ ನಿರ್ಮಾಣದಲ್ಲಿ ಹಬ್ಬ ಚಿತ್ರಕ್ಕೆ ಬರಹಗಾರರಾಗಿ ಆಯ್ಕೆಯಾಗುವ ಮೂಲಕ ಪೂರೈಸುತ್ತೆ. ನೋಡಿ, ಹಬ್ಬ ಚಿತ್ರದಲ್ಲಿ vishnuvardhan, Ambareesh, Devaraj, Shashikumar ಹಾಗೂ ರಾಮ್ಕುಮಾರ್ ಹೀಗೆ 5 ಜನ ನಾಯಕ ನಟರಿದ್ದಾರೆ. ಅಂಥದ್ದೊಂದು ದೊಡ್ಡ ಚಿತ್ರಕ್ಕೆ ಕೆಲಸ ಮಾಡುವಂಥ ಅವಕಾಶ ಮಧು ಅವರಿಗೆ ಸಿಗುತ್ತೆ. ಅಲ್ಲಿ 5 ಜನ ನಾಯಕರಿದ್ದಿದ್ದರಿಂದಾಗಿ, ಜೊತೆಗೆ ಬರಹಗಾರರಿಗೆ ಚಲನಚಿತ್ರದ ಚಿತ್ರೀಕರಣ ನಡೆಯೋದಕ್ಕೆ ಮೊದಲು ಹೆಚ್ಚು ಕೆಲಸ ಇರೋದ್ರಿಂದಾಗಿ ವಿಷ್ಣು ಅವರ ಜೊತೆ ಹೆಚ್ಚೇನು ಒಡನಾಟ ಲಭ್ಯವಾಗಲ್ಲ. ಆದರೆ ಚಿತ್ರ ಯಶಸ್ಸನ್ನು ಗಳಿಸುತ್ತೆ. ನೋಡಿ, ಮುಂದೆ ಸೂರಪ್ಪ ಬಾಬು ಅವರ ನಿರ್ಮಾಣದ ಸೂರಪ್ಪ ಚಿತ್ರಕ್ಕೆ ಸಂಭಾಷಣೆಕಾರರಾಗಿ ಬಿ.ಎ. ಮಧು ಅವರು ಆಯ್ಕೆಯಾಗ್ತಾರೆ. ಅದೊಂದು ಮರೆಯಲಾರದ ಅನುಭವ. ಸಾಮಾನ್ಯವಾಗಿ ಮಧು ಅವರು ತಾವು ಬರಹಗಾರರಾದ್ರಿಂದ ಚಿತ್ರೀಕರಣದ ಸ್ಥಳಕ್ಕೆ ಹೋಗೋದು ಬಹಳ ಅಪರೂಪ. ಆದರೆ ಈ ಚಿತ್ರದ ಕ್ಲೈಮ್ಯಾಕ್ಸ್ ನಡೀತಾ ಇದ್ದಂತಹ ಸಂಗಮದ ಸ್ಥಳಕ್ಕೆ ಹಿಂದಿನ ದಿನ ಸೂರಪ್ಪ ಬಾಬು ಅವರು ಬಂದು ಹೇಳ್ತಾರೆ, ನೀವು ಬರಬೇಕಂತೆ ವಿಷ್ಣು ಅವರು ಹೇಳಿದ್ದಾರೆ ಅಂತ. ಮಧು ಅವರಿಗೆ ಆಶ್ಚರ್ಯ ಆಗುತ್ತೆ, vishnuvardhan ಅವರು ನನ್ನನ್ನು ಯಾಕೆ ಕರೆಸ್ತಾರೆ ಅಂತ. ಅಲ್ಲಿ ಚಿತ್ರದ ಕ್ಲೈಮ್ಯಾಕ್ಸ್ ಚಿತ್ರೀಕರಣ ಆಗಬೇಕು, ಬರಹಗಾರರನ್ನು ಕರೆಸಿದ್ದಾರೆ. ಕೊನೆಗೆ ಆ ಕಡೆ ಏಕಾಂತವಾಗಿ ಮಾತಾಡೋಣ ಬನ್ನಿ ಅಂತ ಹೇಳಿ vishnuvardhan ಅವರು ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಹೇಳ್ತಾರೆ, ನನಗೆ ಯಾಕೋ ಈ ಕ್ಲೈಮ್ಯಾಕ್ಸ್ನಲ್ಲಿ ನೀವು ಬರೆದಿರುವಂಥ ಸಂಭಾಷಣೆ ಸಾಲದು ಅಂತ ಅನ್ನಿಸ್ತಾ ಇದೆ, ಇನ್ನೊಂದು ಸ್ವಲ್ಪ ಇದು ಪರಿಣಾಮಕಾರಿಯಾಗಿ ಬರಬೇಕು, ಯಾಕೆಂದರೆ ಇದೊಂದು ಉತ್ತಮವಾದಂಥ ಚಿತ್ರ, ಆದ್ದರಿಂದ ಈ ಕ್ಲೈಮ್ಯಾಕ್ಸ್ ಚೆನ್ನಾಗಿ ಬರಲಿ ಅನ್ನೋ ಕಾರಣದಿಂದ ನಿಮ್ಮನ್ನು ಕರೆಸಿದ್ದೀನಿ ಅಂತ. ನೋಡಿ, ಅಲ್ಲಿ ಕುರ್ಚಿ ಹಾಕ್ಕೊಂಡು ಕೂತ್ಕೊಂಡು ಮಾತುಕತೆ ಆಡ್ತಾರೆ. ಬೇರೆಯವರಿಗಾಗಿ ತ್ಯಾಗ ಮಾಡುವಂಥ ಒಬ್ಬ ವಿಷಕಂಠನ ಪಾತ್ರವನ್ನು ಅಲ್ಲಿ ನಮ್ಮ ವಿಷ್ಣು ಅವರು ಅಭಿನಯಿಸಿದ್ದಾರೆ. ಆ ಒಂದು ಪಾತ್ರಕ್ಕಾಗಿ ಅವರು ಸುಮಾರು 3 ಗಂಟೆಗಳ ಕಾಲ ಮಧು ಅವರ ಜೊತೆಯಲ್ಲಿ ಚರ್ಚೆ ಮಾಡಿ ಒಂದೊಂದು ಪದವನ್ನು ಅಳೆದು ತೂಗಿ ಆ ಕ್ಲೈಮ್ಯಾಕ್ಸ್ನಲ್ಲಿ ಸಂಭಾಷಣೆಯನ್ನು ಬರೆಸ್ತಾರೆ. ಅದರಿಂದಾಗಿ ಚಿತ್ರ ಕೂಡ ಗೆಲ್ಲುತ್ತೆ. ಇದಾದ ಮೇಲೆ ಮಧು ಅವರು ಕೋಟಿಗೊಬ್ಬ, ಈ ಬಂಧನ, ದಿಗ್ಗಜರು ಹೀಗೆ ಅನೇಕ ಚಿತ್ರಗಳಲ್ಲಿ ವಿಷ್ಣು ಅವರ ಜೊತೆಯಲ್ಲಿ ಕೆಲಸವನ್ನು ಮಾಡ್ತಾರೆ. ಮಧು ಅವರು ಕಂಡುಕೊಂಡ ಒಂದು ಅಂಶ ಅಂದರೆ, vishnuvardhan ಅವರು ಆ ಹೊತ್ತಿಗಾಗಲೇ ಆಧ್ಯಾತ್ಮದತ್ತ ತಿರುಗಿರ್ತಾರೆ. ಒಂದು ದಿನ ಆಧ್ಯಾತ್ಮದ ಬಗ್ಗೆ ಚರ್ಚೆ ಬಂದಾಗ vishnuvardhan ಅವರು ಒಂದು ಸುಂದರವಾದ ಮಾತನ್ನು ಹೇಳ್ತಾರೆ. ನೋಡಿ ಮಧು ಅವರೇ, ದೇವರು ಇದ್ದಾನೆ ಅನ್ನೋದು ನಂಬಿಕೆ, ದೇವರು ಇಲ್ಲ ಅನ್ನೋದು ಧೈರ್ಯ. ಮನುಷ್ಯ ನಂಬಿಕೆಯಿಂದಲೂ ಬದುಕಬಹುದು, ಧೈರ್ಯದಿಂದಲೂ ಬದುಕಬಹುದು. ಆದರೆ ಯಾವ ದಾರಿಯನ್ನು ಆಯ್ಕೆ ಮಾಡ್ಕೋತೀವಿ ಅನ್ನೋದು ನಮಗೆ ಸೇರಿದ್ದು. ಯಾವುದೇ ದಾರಿಯನ್ನು ನಾವು ಆಯ್ಕೆ ಮಾಡಿಕೊಂಡ್ರೂ ಕೂಡ ಇನ್ನೊಬ್ಬರ ಮೇಲೆ ಅದನ್ನು ಹೇರಬಾರ್ದು. ಅವರು ಧೈರ್ಯದಿಂದ ಬೇಕಾದರೂ ಬದುಕಲಿ, ನಂಬಿಕೆಯಿಂದಲಾದರೂ ಬದುಕಲಿ, ನಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ನಾವು ಮಾಡಬೇಕು ಅಂತ. ಹೀಗೆ ಮಧು ಅವರು ದಶಕಗಳ ಕಾಲ vishnuvardhan ಅವರ ಜೊತೆಯಲ್ಲಿ ಹಲವಾರು ಚಿತ್ರಗಳಿಗೆ ಕೆಲಸ ಮಾಡ್ತಾರೆ. ಆ ಎಲ್ಲ ಸಂದರ್ಭಗಳಲ್ಲಿ ಅವರು ಕಂಡುಕೊಂಡ ಒಂದು ಅಂಶ ಅಂದರೆ vishnuvardhan ಅವರಲ್ಲಿ ಇದ್ದಂಥ ಒಂದು ವೃತ್ತಿಪರತೆ, ಜೊತೆಗೆ ಸಹಕಲಾವಿದರ ಜೊತೆಗೆ ಅವರು ನಡ್ಕೋತಾ ಇದ್ದಂಥ ಒಂದು ರೀತಿ, ಸಹೃದಯತೆ, ಇದೆಲ್ಲದರ ಜೊತೆಗೆ ಚಿತ್ರದ ಹೊರಗೆ ತಮ್ಮ ಸಂಪರ್ಕಕ್ಕೆ ಬರುವ ಯಾವುದೇ ವ್ಯಕ್ತಿಗಳಿಗೆ ಏನಾದರೂ ಸಮಸ್ಯೆ ಇದೆ ಎಂದಾಗ ಅದಕ್ಕೆ ನಾನೇನು ಮಾಡಬಹುದು ಅಂತ ಪ್ರಾಮಾಣಿಕವಾಗಿ ಆಲೋಚನೆ ಮಾಡೋದು ಹಾಗೂ ಕಾರ್ಯರೂಪಕ್ಕೆ ಅದನ್ನು ತರೋದು, ಈ ಗುಣಗಳನ್ನು ಅವರು vishnuvardhan ಅವರಲ್ಲಿ ಕಾಣ್ತಾರೆ. ಅವರಿಗೆ ಒಂದು ಘಟನೆ ಅನುಭವಕ್ಕೆ ಬರುತ್ತೆ. ಮಧು ಅವರ ಭಾವನ ತಮ್ಮ ಒಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಮೈಸೂರಿನ ವಿಕ್ರಮ್ ಆಸ್ಪತ್ರೆಗೆ ಸೇರಿಸಿರ್ತಾರೆ. ಅಲ್ಲಿ ಚಿಕಿತ್ಸೆಗಾಗಿ ತುಂಬ ವೆಚ್ಚವಾಗುತ್ತೆ. ಕೊನೆಯಲ್ಲಿ ಆ ಬಿಲ್ಲನ್ನು ಪಾವತಿ ಮಾಡಿ ಅವರು ಹೊರಗೆ ಬರಬೇಕಾಗುತ್ತೆ. ಆದರೆ ಅವರ ಭಾವನ ತಮ್ಮ ಒಬ್ಬ ರೈತಾಪಿ ಕುಟುಂಬದವರು ಲಕ್ಷಾಂತರ ರೂಪಾಯಿ ಬಿಲ್ಲನ್ನು ಹೇಗೆ ಕಟ್ತಾರೆ? ಆಗ ಮಧು ಅವರಿಗೆ ಯಾರಾದರೂ ಗುರ್ತಿದ್ರೆ ಸ್ವಲ್ಪ ಹೇಳಿ ನೋಡಿ ಅಂತ ಅವರು ಅರಿಕೆ ಮಾಡ್ಕೋತಾರೆ. ಮಧು ಅವರಿಗೆ ತಕ್ಷಣಕ್ಕೆ ನೆನಪಿಗೆ ಬಂದದ್ದೇ vishnuvardhan ಅವರು. ಆದರೆ ವಿಷ್ಣು ಅವರನ್ನು ನೇರವಾಗಿ ಹೇಗೆ ಕೇಳೋದು? ಕೊನೆಗೆ ಸೂರಪ್ಪ ಬಾಬು ಅವರ ಮೂಲಕ ವಿಷ್ಣು ಅವರನ್ನು ಸಂಪರ್ಕ ಮಾಡ್ತಾರೆ. ವಿಷ್ಣು ಅವರಿಗೆ ಈ ವಿಚಾರವನ್ನು ಹೇಳಿದ ತಕ್ಷಣ ಅವರು ವಿಕ್ರಮ್ ಆಸ್ಪತ್ರೆಗೆ ಫೋನ್ ಮಾಡ್ತಾರೆ. ಅಲ್ಲಿ 60,000ಗಳಷ್ಟು ಬಿಲ್ಲಿನ ಅಮೌಂಟನ್ನು ಕಡಿಮೆ ಮಾಡಿ ಅವರಿಂದ ಬಿಲ್ಲನ್ನು ತಗೋತಾರೆ. ಅಂದರೆ ಒಬ್ಬ ರೈತಾಪಿ ಕುಟುಂಬದ ವ್ಯಕ್ತಿಗೆ ತನ್ನ ಚಿಕಿತ್ಸೆಗಾಗಿ ಲಕ್ಷಾಂತರ ರೂಪಾಯಿಯನ್ನು ಕಟ್ಟುವ ಸ್ಥಳದಲ್ಲಿ ಅರ್ಧದಷ್ಟು ಹಣ ಕಡಿಮೆ ಆದರೆ ಎಷ್ಟು ಖುಷಿಯಾಗುತ್ತೆ. ಕೊನೆಗೆ ಆ ಮನೆಯವರೆಲ್ಲ ತಮ್ಮ ಕೃತಜ್ಞತೆಯನ್ನು ಅರ್ಪಿಸ್ತಾರೆ. ಅವರೆಲ್ಲರ ಪರವಾಗಿ ಮಧು ಅವರು ವಿಷ್ಣುಗೆ ಕೃತಜ್ಞತೆಯನ್ನು ಹೇಳಿದಾಗ ವಿಷ್ಣು ಅವರು ಮತ್ತೆ ಅದೇ ಮಾತನ್ನು ಹೇಳ್ತಾರೆ, ನಿಮಗೆ ಏನಾದರೂ ಸಹಾಯ ಮಾಡೋದಕ್ಕೆ ನಾನು ಯಾರು ಹೇಳಿ, ಸಹಾಯ ಮಾಡೋನು ಅವನು, ನಾನೇನಿದ್ರೂ ಪೋಸ್ಟ್ಮ್ಯಾನ್ ಕೆಲಸ ಮಾಡಿದ್ದೀನಿ, ಈಗ ಅವ್ರು ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಸರ್, ದೇವರು ಅವ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾರೆ. ಇದು vishnuvardhan ಅವರು ತಮ್ಮ ವೃತ್ತಿಯಲ್ಲಿ ಹಾಗೂ ವೃತ್ತಿಯ ಆಚೆ ನಡ್ಕೋತಾ ಇದ್ದಂಥ ರೀತಿ. ಮತ್ತೆ vishnuvardhan ಅವರ ಮಾನವೀಯ ಮುಖದ ಅನಾವರಣವನ್ನು ಇದೇ ರೀತಿ ನಿರಂತರವಾಗಿ ಸಂಚಿಕೆಗಳಲ್ಲಿ ಮಾಡ್ತಾ ಹೋಗ್ತೀವಿ. ನಮಸ್ಕಾರ.